1919 ರಾಜಸ್ಥಾನದ ಬಿಕನೇರ್ನಲ್ಲಿ 12 ವರ್ಷದ ಒಬ್ಬ ಹುಡುಗ 2 ಪೈಸೆಗೆ ಭುಜಿಯಾ ಮಾರ್ತಾಯಿದ್ರು. ಭುಜಿಯಾ ಅಂದರೆ ಈ ಕಡಲೆ ಹಿಟ್ಟಿನಿಂದ ಮಾಡ್ತಾರಲ್ಲ ಸೇವ್, ಅದಕ್ಕೆ ಭುಜಿಯಾ ಅಂತ ಹೇಳ್ತಾರೆ. ಆ ಹುಡುಗನಿಗೆ ಅಂದಾಜೇ ಇರಲಿಲ್ಲ ಮುಂದೊಂದು ದಿನ ಸಾವಿರಾರು ಕೋಟಿ ರೂಪಾಯಿಯ ಒಡೆಯನಾಗ್ತಾನೆ ಅಂತ. ಭೂಮಿ ಮೇಲೆ ಮಾರುವಂತಹ ಲಕ್ಷಾನುಗಟ್ಟಲೆ ಪ್ಯಾಕೆಟ್ ಮೇಲೆ ಹಲ್ದಿರಾಮ ಅಂತ ಬರೆದಿರುತ್ತೆ. ಇದು ಹಲ್ದಿರಾಮನ ಕಥೆ. ವರ್ಷ 1908 ಹಲ್ದಿರಾಮ ಅವರ ಜನ್ಮ. ರಾಜಸ್ಥಾನದ ಬಿಕನೇರ್ನಲ್ಲಿ ಬಡ ಕುಟುಂಬದಲ್ಲಿ ಇವರು ಹುಟ್ಟುತ್ತಾರೆ. ಅವರ ಅಜ್ಜ ಸಂತೆ ಮಾರ್ಕೆಟಲ್ಲಿ ಒಂದು ಚಿಕ್ಕ ಅಂಗಡಿಯಲ್ಲಿ ಭುಜಿಯಾ ಮಾರ್ತಾಯಿದ್ರು. ಹಲ್ದಿರಾಮನಿಗೆ ಭುಜಿಯಾ ಅಂದರೆ ಬಹಳ ಇಷ್ಟ. 12ನೇ ವರ್ಷಕ್ಕೆ ಭುಜಿಯಾ ಹೇಗೆ ಮಾಡ್ತಾರೆ ಅನ್ನೋದನ್ನು ಎಲ್ಲ ತಿಳಿದುಕೊಂಡಿದ್ದರು. ಗಂಟೆ ಗಂಟೆಗಳ ಕಾಲ ಆ ಅಂಗಡಿಯಲ್ಲೇ ಇರ್ತಿದ್ರು. ಹಲ್ದಿರಾಮ ಅಜ್ಜನ ಹಾಗೆ ಅಂಗಡಿಯಲ್ಲೇ ಇದ್ದು ಅಜ್ಜನ ತರಹ ಸಂಪಾದನೆ ಮಾಡಬೇಕು ಅಂತ ಇರಲಿಲ್ಲ. ಹಲ್ದಿರಾಮ ಅವರು ಭುಜಿಯಾ ಬಿಸ್ನೆಸ್ಸನ್ನು ಇನ್ನೂ ಬೆಳೆಸಬೇಕು ಅಂತ ಅಂದುಕೊಂಡಿದ್ರು. ಭುಜಿಯಾ ಅಂದರೆ ಬೇಸನ್, ಅಂದರೆ ಕಡಲೆ ಹಿಟ್ಟಿಂದ ಮಾಡ್ತಾರೆ. ರಾಜಸ್ಥಾನದಲ್ಲಿ ಮೋದ್ದಾಲ್ ಅದು ಬಹಳ ಫೇಮಸ್ ಇದೆ. ಮೋದ್ದಾಲ್ ಮಡಿಕೆ ಕಾಳು, ರಾಜಸ್ಥಾನದಲ್ಲಿ ಮಡಿಕೆ ಕಾಳನ್ನು ಬಳಸಿ ಅದರಲ್ಲಿ ಮೋದ್ದಾಲ್ ಅಂತ ಮಾಡ್ತಾರೆ. ಇದನ್ನು ಅಲ್ಲಿಯ ಜನ ತುಂಬ ಇಷ್ಟದಿಂದ ಸೇವನೆ ಮಾಡ್ತಾರೆ. ಮೊಳಕೆ ಕಾಳನ್ನು ಸಹ ಬಳಸೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಹೊಸ ತಿಂಡಿಯಾಗಿ ಸ್ನ್ಯಾಕ್ಸ್ ಅಂತ ಅದನ್ನು ಶುರು ಮಾಡ್ತಾರೆ ಹಲ್ದಿರಾಮ್ ಅವರು. ಮೊದಲು ಮಾಡಿದ್ದು ಸೇವ್ ಜೊತೆಗೆ ಈ ಮೋದ್ದಾಲ್ ಕೂಡ ಇವರು ಇನ್ನೂ ಫೇಮಸ್ಸನ್ನು ಮಾಡ್ತಾರೆ. ಇದನ್ನು ಜನ ಇಷ್ಟದಿಂದ ಸ್ವೀಕಾರ ಮಾಡ್ತಾರೆ, ಸೇವನೆ ಮಾಡ್ತಾರೆ. ಮಾರ್ಕೆಟಲ್ಲಿ ಭುಜಿಯಾ ಮಾಡೋರು, ಭುಜಿಯಾ ತಿನ್ನೋರು ಬಹಳ ಜನ ಇರ್ತಾರೆ. ಅವರಿಗೆ ಕಾಂಪಿಟೇಷನ್ನು ಇತ್ತು. ಹಾಗಾಗಿ ಆ ಅಂಗಡಿಗೆ ಬರುವಂತಹ ಜನರನ್ನು ಮತ್ತಷ್ಟು ಸೆಳಿಬೇಕು ಅಂತ ಹಲ್ದಿರಾಮ್ ಅವರಿಗೆ ಒಂದು ಉಪಾಯ ಹೊಳೆಯುತ್ತೆ. ಬಿಕನೇರ್ನಲ್ಲಿ ಮಹಾರಾಜರು ದಂಗರ್ ಸಿಂಗ್ ಅವರ ಜನಪ್ರಿಯರಾಗಿದ್ದರು. ಅಲ್ಲಿರುವ ಜನರು ಅವರನ್ನು ಗೌರವದಿಂದ ನೋಡ್ತಾ ಇದ್ದರು. ಹಾಗಾಗಿ ಅಲ್ಲಿ ಹಲ್ದಿರಾಮ್ ಅವರು ಸೇವನ್ನು ದಂಗಲ್ ಸೇವ್ ಅಂತ ಹೆಸರನ್ನು ಇಡ್ತಾರೆ. ಮಹಾರಾಜರ ಹೆಸರನ್ನು ಇಟ್ಟ ನಂತರ ಜನರಿಗೆ ಇಂಪ್ರೆಸ್ ಆಗುತ್ತೆ. ಹಾಗೆ ತಿಂಡಿಯ ಬೆಲೆಯನ್ನು ಕೂಡ ಜಾಸ್ತಿ ಮಾಡ್ತಾರೆ. ಜನ ತಿಂಡಿ ಬೆಲೆ ಜಾಸ್ತಿ ಆದ್ರೇನು ತುಂಬ ಚೆನ್ನಾಗಿರೋದ್ರಿಂದ ಅದನ್ನು ಸ್ವೀಕಾರ ಮಾಡ್ತಾರೆ. ಕೆಲವೇ ವರ್ಷಗಳಲ್ಲಿ ಹಲ್ದಿರಾಮನ ಇಬ್ಬರು ಸೋದರರು ಸೇರಿಕೊಂಡು ಈ ಬಿಸ್ನೆಸ್ಸನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾರೆ. ಹಲ್ದಿರಾಮನಿಗೆ 36ನೇ ವರ್ಷದಲ್ಲಿ ಹೆಂಡತಿ ಮತ್ತು ಅವರ 3 ಮಕ್ಕಳ ಜೊತೆಗೆ ಸಂತೋಷವಾಗಿರ್ತಾರೆ. ಆದರೆ ವರ್ಷ 1944ರಲ್ಲಿ ಅವರ ಜೀವನದಲ್ಲಿ ಒಂದು ಟ್ವಿಸ್ಟ್ ಆಗುತ್ತೆ. ಮನೆಯ ಮಹಿಳೆಯರ ನಡುವೆ ವೈಮನಸ್ಸು ಉಂಟಾಗುತ್ತೆ. ಹೀಗೆ ಮುಂದುವರಿಯುತ್ತಾ ಹಲ್ದಿರಾಮ್ ಅವರು ಅವರ ಮನೆಯನ್ನು ಬಿಟ್ಟು ಬೇರೆ ಆಗ್ತಾರೆ. ಮನೆಯ ಜೊತೆಗೆ ಅವ್ರು ಹೇಗೆ ಬಿಸ್ನೆಸ್ಸನ್ನು ಮಾಡ್ಕೊಂಡು ಬಂದಿರ್ತಾರೋ ಅದನ್ನು ಕೂಡ ಅವರು ಬಿಟ್ಟು ಬರಬೇಕಾಗುತ್ತೆ. ಹಲ್ದಿರಾಮ್ ಅವರು ಮೊದಲಿಗೆ ಬಿಸ್ನೆಸ್ ಬೆಳೆಸೋದಕ್ಕೆ ಬಹಳಷ್ಟು ಕಷ್ಟಪಟ್ಟಿರ್ತಾರೆ, ಶ್ರಮಿಸಿರ್ತಾರೆ. ಮನೆಯಿಂದ ಹೊರಗಡೆ ಬಂದ ನಂತರ ಅವರು ಅದೇ ಯೋಚನೆಯಲ್ಲೇ ಕೂರಲಿಲ್ಲ. ಅವರು ಮಾರ್ಕೆಟಲ್ಲಿ ಕೆಲಸನ ಹುಡುಕ್ತಾ ಹೋಗ್ತಾರೆ. ಅಲ್ಲಿ ಮಾರ್ಕೆಟಲ್ಲಿ ಅವರ ಹೆಸರಿಂದ ಕರೀತಾರೆ, ಹಲ್ದಿರಾಮ್ ಹಲ್ದಿರಾಮ್ ಅಂತ ಕರೀತಾರೆ. ಅವರು ಹಿಂತಿರುಗಿ ನೋಡಿದಾಗ ಅಲ್ಲಿ ಬಾಲ್ಯ ಸ್ನೇಹಿತ ನಿಂತಿರ್ತಾನೆ, ಅವನ ಗೆಳೆಯ. ಕೆಲವು ವರ್ಷಗಳ ನಂತರ ಬಿಕನೇರ್ನಿಗೆ ಅವನ ಗೆಳೆಯ ಬಂದಿರ್ತಾನೆ. ಹಲ್ದಿರಾಮ ಎಲ್ಲ ವಿಷಯವನ್ನು ಹೇಳ್ತಾನೆ.
ಹಲ್ದಿರಾಮ ಹೇಳಿದ ನಂತರ ಸ್ನೇಹಿತನಿಗೆ ವರ್ಷದಿಂದ ಬಹಳಷ್ಟು ದಿನಗಳ ನಂತರ ಬಂದಿರ್ತಾರೆ. ಎಲ್ಲ ಹೇಳಿದ ನಂತರ ಅವನು ಗೆಳೆಯ ಅದನ್ನು ಮರ್ತಿರೋದಿಲ್ಲ. ಹಲ್ದಿರಾಮ ಇವರಿಗೆ ಸಹಾಯ ಮಾಡಿರ್ತಾರೆ. ಮೊದಲಿಗೆ 200 ರೂಪಾಯಿನ ಕೊಟ್ಟಿರ್ತಾರೆ ಆ ಗೆಳೆಯನಿಗೆ. ಆ 200 ರೂಪಾಯಿ ಕೊಟ್ಟಿದ್ದನ್ನು ಆ ದಿನನೇ ಆವಾಗಲೇ 100 ರೂಪಾಯಿಯನ್ನು ಹಲ್ದಿರಾಮ ಅವರಿಗೆ ಕೊಡ್ತಾರೆ. ಆ ದುಡ್ಡಲ್ಲಿ ಹೆಂಡತಿ ಮಕ್ಕಳಿಗೆ ಮೊದಲು ಬಾಡಿಗೆ ಮನೆ ಮಾಡಿಕೊಂಡು ಮತ್ತು ಉಳಿದಿರುವಂತಹ ದುಡ್ಡಲ್ಲಿ ಆ ಮಸಾಲೆ ಪದಾರ್ಥ ಮತ್ತು ಮೂಗ್ ದಾಲನ್ನು ತೆಗೆದುಕೊಂಡು ಬರ್ತಾರೆ. ಅವರ ಹೆಂಡತಿ ಚಂಪಾದೇವಿಯವರು ರುಚಿಕರವಾದ ಮೂಂಗ್ ದಾಲ್ ಅನ್ನು ಮಾಡ್ತಾರೆ. ಅದನ್ನು ಹಲ್ದಿರಾಮನ್ ಅವರು ತೆಗೆದುಕೊಂಡು ಮಾರ್ಕೆಟಲ್ಲಿ ಆಮೇಲೆ ಲೋಕಲ್ ಕೆಲಸಗಾರರು, ಆಮೇಲೆ ಬಿಸ್ನೆಸ್ ವರ್ಕರ್ಸ್ ಇವರಿಗೆಲ್ಲ ಕೊಡ್ತಾರೆ. ನಂತರ ಹಲ್ದಿರಾಮ್ ಲೋಕಲ್ ಅಲ್ಲೇ ಕೆಲಸ ಮಾಡೋರಿಗೆ ಆ ತಿಂಡಿಯನ್ನು ಹೆಂಡತಿ ಮಾಡಿರುವಂತಹ ಚಂಪಾದೇವಿಯವರು ಮಾಡಿಕೊಟ್ಟಿರುವಂತಹ ತಿಂಡಿಯನ್ನು ಅಲ್ಲಿ ಕೊಡ್ತಾರೆ. ಹೀಗೆ ಸಂಪಾದನೆಯನ್ನು ಮಾಡ್ತಾ ಇರ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ಆ ಕಡಲೆ ಹಿಟ್ಟು ಸೇವನ್ನು ಮಾಡಿರ್ತಾರಲ್ಲ ಮೊದಲಿಗೆ, ಅದನ್ನು ಕೂಡ ಹಲ್ದಿರಾಮ್ ಅವರು ಶುರು ಮಾಡ್ತಾರೆ. ಇವರ ಕೆಲಸಕ್ಕೆ ನಿಷ್ಠಾವಂತ ಗ್ರಾಹಕರು ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ. ಹಲ್ದಿರಾಮ್ ಅವರು ಬಾಡಿಗೆ ಅಂಗಡಿ ಕೂಡ ಅಲ್ಲೇ ಮಾಡ್ತಾರೆ. ಅಲ್ಲಿಯ ಜನರಿಗೆ ಮೊದಲಿಗೆ ಇವರು ಬಿಸ್ನೆಸ್ಸನ್ನು ಮಾಡ್ತಿರೋದು ಗೊತ್ತಿರುತ್ತೆ. ಹಾಗಾಗಿ ಒಬ್ಬರಿಂದ ಒಬ್ಬರು ಹೀಗೆ ಮಾತಾಡ್ತಾ ಹಲ್ದಿರಾಮ್ ಇಲ್ಲಿ ಹೊಸದಾಗಿ ಅಂಗಡಿ ಮಾಡಿದ್ದಾರೆ ಅಂತ ಹೀಗೆ ಮಾತಾಡ್ತಾ ಅದು ಕೂಡ ಜನಪ್ರಿಯವಾಗುತ್ತೆ, ಹೆಸರಾಗುತ್ತೆ. ವರ್ಷ 1950ರಲ್ಲಿ ಹಲ್ದಿರಾಮ್ ಗೆಳೆಯನ ಮಗಳ ಮದುವೆಗೆ ಕೋಲ್ಕತ್ತಾಗೆ ಹೋಗ್ತಾರೆ. ಅಲ್ಲಿ ಹಲ್ದಿರಾಮ್ ಸೇವನ್ನು ಮಾಡಿ ಕೊಡ್ತಾರೆ. ಆ ಊಟದಲ್ಲಿ ಅಂದರೆ ಊಟಕ್ಕೆ ಇಟ್ಟಾಗ ಕೋಲ್ಕತ್ತಾದಲ್ಲಿ ಹಲ್ದಿರಾಮ್ ಅವರು ಸೇವನ್ನು ಮಾಡಿ ಕೊಡ್ತಾರೆ. ಅದು ಜನರಿಗೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಬಂದಂತಹ ಮದುವೆಗೆ ಬಂದಂತಹ ಎಲ್ಲ ಜನರಿಗೂ ತುಂಬ ಇಷ್ಟ ಆಗುತ್ತೆ. ಅವರು ಕೂಡ ಆರ್ಡ್ರು ಕೊಡೋದಕ್ಕೆ ಶುರು ಮಾಡ್ತಾರೆ. ಹಲ್ದಿರಾಮ ಈ ರುಚಿಕರವಾಗಿ ಮಾಡೋದ್ರಿಂದ ಹಲ್ದಿರಾಮ್ಗೆ ಅಲ್ಲೇ ಕೋಲ್ಕತ್ತಾದಲ್ಲೇ ಆರ್ಡ್ರ್ ಬಹಳಷ್ಟು ಬರೋದ್ರಿಂದ ನಾನು ಹೇಗೆ ಇಲ್ಲೇ ಬಿಸ್ನೆಸ್ ಮಾಡಿದ್ರೆ ಹೇಗೆ ಅಂತ ಅವರು ಅಂದ್ಕೊಳ್ತಾರೆ. ಇಲ್ಲೇ ಬಿಸ್ನೆಸ್ ಮಾಡಿದ್ರೆ ಇಲ್ಲಿ ನಮಗೆ ಕಾಂಪಿಟೇಷನ್ನು ಇಲ್ಲ, ಇಲ್ಲಿ ಭುಜಿಯಾ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ ಅಂತ ಅಂದ್ಕೊಂಡು ಅವರು ಬಾಡಿಗೆ ಅಂಗಡಿಯನ್ನು ಅಲ್ಲೇ ತೆಗೆದುಕೊಳ್ತಾರೆ. ಕೋಲ್ಕತ್ತಾದಲ್ಲಿ ತೆಗೆದುಕೊಂಡು ಬಿಸ್ನೆಸ್ ಆರಂಭ ಮಾಡ್ತಾರೆ. ಅಲ್ಲಿ ದಿನಕ್ಕೆ 150ರಿಂದ 200 kg ಮಾರಾಟ ಆಗೋದಕ್ಕೆ ಶುರುವಾಗುತ್ತೆ. ಯಾಕಂದರೆ ಜನ ಬಂದು ಅವರು ಸೇವನೆ ಅಂದರೆ ತಿಂದು ಹೋದ ನಂತರ ಜನ ತುಂಬ ಚೆನ್ನಾಗಿದೆ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಹರಡಿ ಬಹಳ ಅದು ಕೂಡ ಫೇಮಸ್ ಆಗುತ್ತೆ. ನಂತರ ಅವರವರೇ ಮಾತಾಡಿಕೊಂಡು ಫೇಮಸ್ ಆದ ನಂತರ ಅವರು ಬೆಂಗಾಲಿ ಮಿಕ್ಸರ್ ನಮ್ಕಿನ್ ಅದನ್ನು ಕೂಡ ಮಾರೋದಕ್ಕೆ ಆರಂಭ ಮಾಡ್ತಾರೆ. ಇವರ ಕತೆ ಇದು ಹಲ್ದಿರಾಮಂದು ಇನ್ನೂ ಮುಂದುವರಿಯುತ್ತೆ ಮುಂದಿನ ವಿಡಿಯೋದಲ್ಲಿ.